ಮುಸ್ಲಿಂ ಓಲೈಕೆ ಮಾಡ್ತಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣವನ್ನ ಲೂಟಿ ಮಾಡ್ತಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ, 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 ತೊಲಗಲಿ. ಜಿಂದಾಬಾದ್, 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 ಜಿಂದಾಬಾದ್. ಧನ್ಯವಾದಗಳು ಮಾನ್ಯ ಕಾರ್ಯಕರ್ತಗಳ. ಇನ್ನು ಕೆಲವೇ ನಿಮಿಷಗಳಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಅಭಿವೃದ್ಧಿಯ ಹರಿಕಾರರು, ಮಾಜಿ ಮುಖ್ಯಮಂತ್ರಿಗಳಾದಂತಹ BS ಯಡಿಯೂರಪ್ಪನವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಯಡಿಯೂರಪ್ಪನವರು ಗುಡುಗಿದರೆ, ಯಡಿಯೂರಪ್ಪನವರು ಗುಡುಗಿದರೆ, ಹಾಗಾಗಿ ಇವತ್ತು ಎಷ್ಟೇ ಗುಡುಗಿದ್ರು ನಾವಿಲ್ಲಿಂದ ಅಲ್ಲಾಡಂಗಿಲ್ಲ, ನಾವಿಲ್ಲಿಂದ ಅಲ್ಲಾಡಂಗಿಲ್ಲ. ಹಾಗಾಗಿ ಮಾನ್ಯ ಕಾರ್ಯಕರ್ತರೇ, ಈ ದಿನದ ಈ ಸಮಾವೇಶದ ಆರಂಭದ ಭಾಷಣ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಶಿವಮೊಗ್ಗ ನಗರದ ವಿಧಾನಸಭೆಯ ಶಾಸಕರಾದಂತ SN ಚನ್ನಬಸಪ್ಪನವರು ಮಾತಾಡಬೇಕಾಗಿ ಕೇಳ್ಕೊಳ್ತೇನೆ.
ಎದುರುಗಡೆ ಬಾರೋ, ಎದುರುಗಡೆ ಬನ್ನಿ ಎಲ್ಲ. ಭಾರತ್ ಮಾತಾ ಕಿ ವಂದೇ, ಜಿಂದಾಬಾದ್, ಜಿಂದಾಬಾದ್. ಭಾರತೀಯ ಜನತಾ ಪಾರ್ಟಿಯ ರಾಜ್ಯದ ನಾಯಕರು, ನಮ್ಮೆಲ್ಲರ.